ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಿಂತು ಐವತ್ತಾರು ಸಾವಿರ ಓಟ್ ತಗೊಂಡು ಮತ್ತೆ ಈಗ ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಮೊದಲಿದ್ದುದುವೆ, ಈಗಲೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಮರಳಿ ಬಂದಿದ್ದೀವಿ. ಈಗ ಶ್ರೇಯಸ್ ಪಟೇಲ್ ಅವ್ರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಬೇಕು ಅಂತ ಹೇಳ್ಬಿಟ್ಟು ರಾತ್ರಿ ಹಗಲು ಹೋರಾಟ ಮಾಡ್ತಾಯಿದ್ವಿ. ಕಾಂಗ್ರೆಸ್ಸು ಈಗ ನೋಡಿ ಎಷ್ಟು ಉಪಯೋಗ ಉಪಯೋಗ ಮಾಡ್ತಿದೆ, ಐದು ವಾರಂಟಿಗಳನ್ನ ಕೊಟ್ಟಿದೆ, ಐದು ವಾರಂಟಿ ಕೊಟ್ಟಿದೆ, ಇನ್ನೂ ಎರಡು ಕೊಡೋಕ್ಕೆ ರೆಡಿ ಆಗ್ತಿದೆ.
ಅದು ಅದೇ ರೀತಿಯಲ್ಲಿ ನಮ್ಮ ಅರ್ಕಲ್ಗೋಡ್ನಲ್ಲಿ ಈ ಬಾರಿ ಸಂಪೂರ್ಣವಾಗಿ ಕಾಂಗ್ರೆಸ್ಮಯವಾದಂಥ ವಾತಾವರಣ ಈಗಾಗಲೇ ಅಲೆ ಶುರುವಾಗಿರೋದು. ಈ ಬಾರಿ ಶ್ರೇಯಸ್ ಅವರ ಗೆಲುವು ನಿಶ್ಚಿತ.
ಲಾಸ್ಟ್ ಟೈಮು ಪ್ರಜ್ವಲ್ ರೇವಣ್ಣ ಗೆದ್ದಿಲ್ಲ ಕಾಂಗ್ರೆಸ್ ಅವ್ರು, ನಾವು ಗೆಲ್ಸಿದ್ವಿ ಅವ್ರನ್ನ. ಕಾಂಗ್ರೆಸ್ಸು ಡಿವೈಡ್ ಆಗಲ್ಲ. Who defeat Cong D Congress, Congress defeat Congress.
Independent candidate ಆಗಿ ನಿಂತು ಐವತ್ತಾರು ಸಾವಿರ ಓಟ್ ತಗೊಂಡು ಮತ್ತೆ ಈಗ ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಮೊದಲಿದ್ದುದುವೆ, ಈಗಲೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಮರಳಿ ಬಂದಿದ್ದೀವಿ. ಈ ಪಕ್ಷವನ್ನು ಹೆಚ್ಚಿಗೆ ಬೆಳೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಒಟ್ಟಿಗೆ ಸೇರಿ ಇಬ್ಬರು ಶ್ರೀಧರ್ ಗೌಡರು ನಾವು ಒಟ್ಟಿಗೆ ಸೇರಿ ಬೆಳೆಸಬೇಕು ಅಂತ ಮಾಡಿದ್ವಿ. ಅದರಲ್ಲಿ ಶ್ರೀ ಈಗ ಶ್ರೇಯಸ್ ಪಟೇಲ್ ಅವ್ರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಬೇಕು ಅಂತ ಹೇಳ್ಬಿಟ್ಟು ರಾತ್ರಿ ಹಗಲು ಹೋರಾಟ ಮಾಡ್ತಾಯಿದ್ವಿ. ಅದು ನಾವು ಶ್ರಮ ಪಡ್ತಾ ಇರೋದು ಮತ್ತು ನಮ್ಮ ಕಾರ್ಯಕರ್ತರೆಲ್ಲ ಅದಕ್ಕೆ ಒಳ್ಳೆ ಹುಮ್ಮಸ್ಸು ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕಾರ್ಯಕರ್ತರು ಎಲ್ಲರೂ ಸೇರಿ ಮಾಡಲೇಬೇಕು, ನೀವು ಸಹ ಇದು ಮಾಡಿ ಅಂತ ಹೇಳಿ ಎಲ್ಲರೂ ಹುಮ್ಮಸ್ಸು ಕೊಡ್ತಾಯಿದ್ದಾರೆ. ಅದರಂತೆ ನಾವು ನಾಳೆನೂ ಸಹ ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಮತ್ತು ಹಲವಾರು ನಾಯಕರುಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ನಾಳೆ ಅವರು ಸಹ ಒಂದು ಬಂದರೆ ಒಂದು ಶಕ್ತಿ ಆಗುತ್ತೆ. ನಾಳೆ ಬಂದು ಹೋದ್ಮೇಲೆ ಇನ್ನೂ ಒಂದು ಮಾಬು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡಿದ್ದೀವಿ. ಅಂದರೆ ಇವ್ರು ಬಿ ಜೆ ಪಿಯವ್ರು ಹೇಳ್ಕೊತಿರೋದಷ್ಟೇ, ಅಂದರೆ ಹಿಂದೂಗಳೇ ಬೇರೆ, ಮುಸ್ಲಿಮೇ ಬೇರೆ, ಇನ್ನೊಂದು ಜನಾಂಗನೇ ಬೇರೆ ಅಂತ ಹೇಳ್ಬಿಟ್ಟು ಅವರು ಇದು ಮಾಡ್ಕೊಂತಿರೋದು ಬಿಟ್ಟರೆ ಬೇರೆ ಯಾರಿಗೂ ಅಂಥ ಭಾವನೆ ಇಲ್ಲ. ಕಾಂಗ್ರೆಸ್ಸು ಈಗ ನೋಡಿ ಎಷ್ಟು ಉಪಯೋಗ ಉಪಯೋಗ ಮಾಡ್ತಿದೆ, ಐದು ವಾರಂಟಿಗಳನ್ನ ಕೊಟ್ಟಿದೆ, ಐದು ವಾರಂಟಿ ಕೊಟ್ಟಿದೆ, ಇನ್ನೂ ಎರಡು ಕೊಡೋಕ್ಕೆ ರೆಡಿ ಆಗ್ತಿದೆ. ಅದರಿಂದ ಜನಗಳಿಗೆ ಕಾಂಗ್ರೆಸ್ಸಿಂದ ಉಪಯೋಗ ಆಗಿದೆಯಾ ಅಥವಾ ಹಿಂದುತ್ವದಿಂದ ಉಪಯೋಗ ಆಗಿದೆಯಾ ಅನ್ನೋದನ್ನು ಜನಗಳೇ ತೀರ್ಮಾನ ಮಾಡ್ತಾರೆ. ಅದ್ರ ಬಗ್ಗೆ ರಾಮ ಮಂದಿರ ದೇವಸ್ಥಾನ ಕಟ್ಟಿದ ತಕ್ಷಣ ಮತ ಹಾಕಬೇಕು ಅಂತ ಏನು ಬಂದಿಲ್ಲ. ಅದರಿಂದ ದೇವಸ್ಥಾನ ಕಟ್ಟೋದು ಎಲ್ಲ ಕಡೆನೂ ಕಟ್ತಾ ಇರ್ತಾರೆ, ಎಲ್ಲ ಹಿಂದೂಗಳಿಗೂ ಅನುಕೂಲ ಆಗುತ್ತೆ, ಮುಸ್ಲಿಮರಿಗೂ ಅನುಕೂಲ ಆಗುತ್ತೆ. ದೇವಸ್ಥಾನ ಕಟ್ಟಲಿ, ಅವ್ರು ಮಸೀದಿ ಕಟ್ತಾರೆ, ನಾವು ದೇವಸ್ಥಾನ ಕಟ್ತೀವಿ. ಅದರಿಂದ ಈ ಸರಿ ನಮ್ಮ ಇದರಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ ಗೆಲ್ಲೇ ಗೆಲ್ಲಿಸ್ತೀವಿ ಅನ್ನೋದೊಂದು ಭಾವನೆ ನಮಗಿದೆ.
ಐದು ಗ್ಯಾರಂಟಿಗಳು ಕೈ ಹಿಡಿಯುತ್ತೆ ಸರ್.
ಐದು ಗ್ಯಾರಂಟಿಗಳು ಕೈ ಹಿಡಿಯುತ್ತೆ, ಇನ್ನೂ ಎರಡು ಕೊಡ್ತಾ ಇದ್ದಾರೆ. ಏಳು ಗ್ಯಾರಂಟಿಗಳು ಕೈ ಹಿಡಿತವೆ, ಜನಗಳಿಗೆ ಅನುಕೂಲ ಆಗಿದೆ, ಬಡವರಿಗೆ, ಇಂಥ ಇತರ ವರ್ಗದವ್ರಿಗೆ ಎಲ್ಲರಿಗೂ ಅನುಕೂಲ ಆಗಿದೆ. ಅದರಿಂದ ಎಲ್ಲರೂ ಈ ಒಂದು ಪಕ್ಷಕ್ಕೆ ಹೆಚ್ಚಿಗೆ ಹೆಲ್ಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದಾರೆ. C M D C M ಇಬ್ಬರು ಬರ್ತಾ ಇದ್ದಾರೆ. ನಾಳೆ ಇಲ್ಲಿಗೆ ಹೆಚ್ಚು ಕಡಿಮೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರಿಸ್ಬೇಕು ಅನ್ನೋ ಒಂದು ಗುರಿ ಇದೆ, ಅದನ್ನು ಮಾಡ್ತಾಯಿದ್ದೀವಿ. ಈಗೆಲ್ಲ ಶಾಮಿಯಾನ ಇದೆಲ್ಲ ರೆಡಿ ಆಗ್ತಿದೆ. ಅವರು ನಾಳೆ ಬಂದು ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ರೆ ನಮಗೂ ಒಂದು ಏನು ಅವರ ಸಾಧನೆ ಏನಿದೆ ಅದನ್ನು ಎಲ್ಲ ಇದು ಮಾಡ್ತಾರೆ, ವಿಮರ್ಶೆ ಮಾಡ್ತಾರೆ. ಆಗ ಇನ್ನೂ ಹೆಚ್ಚಿನ ಶಕ್ತಿ ಬಂದ ಬಂದಂಗೆ ಆಗುತ್ತೆ.
ಪರ್ಸೆಂಟ್ ಆಫ್ ವೋಟ್ ಇನ್ಕ್ರೀಸ್ ಆಗುತ್ತೆ.
ನಾವು ಗೆಲ್ತೀವಿ, ಹಾಸನದಲ್ಲಿ ಗೆಲ್ತೀವಿ ಅಂದರೆ ಲೀಡ್ ಎಷ್ಟು ಅಂತ ಹೇಳ್ಬಿಟ್ಟು ಈಗಲೇ ಹೇಳಕ್ಕೆ ಬರಲ್ಲ. ಇನ್ನೊಂದು ತ್ರೀ ಫೋರ್ ಡೇಸ್ ಹೋದರೆ ಹೇಳ್ಬೋದು ಇಷ್ಟು ಲೀಡಲ್ಲಿ ಗೆಲ್ತೀವಿ ಅಂತ ಹೇಳ್ಬೋದು.
ಇವಾಗ ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಜೋಡೆತ್ತುಗಳು ಅಂತಾರೆ, ಹೆಂಗೆ ಎಷ್ಟು ಲೀಡ್ ಕೊಡ್ತೀರಾ ಸರ್?
ಈ ಹ್ಞೂ ನಾವು ಇಲ್ಲಿ ಶ್ರಮ ಪಡ್ತಾಯಿದ್ದೀವಿ. ಈಗ ನಮಗೇನಾಗುತ್ತೆ ಅಂದರೆ ಈ ಸಿದ್ದರಾಮಯ್ಯನವರು, ನಮ್ಮ ಡಿ ಕೆ ಶಿವಕುಮಾರ್ ಅವರು ಬಂದು ಹೋದ್ಮೇಲೆ ನಮಗೆ ಒಂದು ಐಡಿಯಾ ಬರುತ್ತೆ, ಒಂದು ವೇವ್ ಕ್ರಿಯೇಟ್ ಆಗುತ್ತೆ.
ಚಿತ್ರಣ ಆಗುತ್ತೆ.
ಅಲ್ಲಿವರೆಗೂ ನಾವು ಈಗ ಲೀಡಿಂಗಲ್ಲಿ ಇದ್ದೀವಿ ನಾವು, ಆದರೂ ಅಲ್ಲಿ ಕರೆಕ್ಟಾಗಿ ಹೇಳಬೇಕು ಅಂತ ಅಂದರೆ ಅವ್ರು ಬಂದು ಹೋದ್ಮೇಲೆ ಒಂದು ಪಿಕ್ಚರ್ ನಮಗೆ ಇದಾಗುತ್ತೆ. ಕರ್ನಾಟಕದಲ್ಲಿ ನಾವು ಒಂದು ಇಪ್ಪತ್ತೆರಡು ಗೆಲ್ತೀವಿ ಅನ್ನೋ ಒಂದು ಭಾವನೆ ಇದೆ. ಅದೆಲ್ಲ ದೇವ್ರಿಚ್ಛೆ. ಪ್ರತಿಯೊಬ್ಬರು ಎಲ್ಲ ಏನಾದರೂ ಮತದ ಮಿಸ್ ಮಾಡ್ಕೊಳ್ದಂಗೆ ಪ್ರತಿಯೊಬ್ಬರು ಮತ ಹಾಕಿ ನಮ್ಮ ಯಾವುದೇ ಗೌರ್ಮೆಂಟ್ಗೆ ಬಂದ್ರೂ ಸಹ ಒಳ್ಳೇದಾಗಕ್ಕೆ ಒಂದು ಮತ ಹಾಕಲೇಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಮ್ಮ ಎಲ್ಲ ಟಿ ವಿ ಚಾನಲ್ಗಳಿಗೂ ಹೊಂದಿಸಿ ನನ್ನ ವಂದನೆಗಳನ್ನು ಹೇಳ್ತಾ ಇದ್ದೀನಿ.
ಇದು ಏನು ನಮ್ಮ ಇಪ್ಪತ್ತಾರನೇ ತಾರೀಕು ನಡೀತಾ ಇರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ನಮ್ಮ ಶ್ರೇಯಸ್ ಪಟೇಲ್ರವರು ಏನಿದ್ದಾರೆ ಅವ್ರ ಬಗ್ಗೆ ಇಡೀ ಜಿಲ್ಲೆಯಾದ್ಯಂತ ಪ್ರತಿ ಹಳ್ಳಿ ಹಳ್ಳಿನಲ್ಲಿ ಮನೆ ಮನೆಯಲ್ಲೂ ಕೂಡ ಇವತ್ತು ಶ್ರೇಯಸ್ ಪಟೇಲ್ರವರ ಬಗ್ಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಭಾಳ ಒಳ್ಳೆಯ ಒಂದು ವಾತಾವರಣ ಇರ್ತಕ್ಕಂಥದ್ದನ್ನು ನಾವು ಸ್ವತಃ ಪ್ರತಿ ಹಳ್ಳಿಗೆ ಹೋದಾಗಲೂ ಕೂಡ ಗಮನಿಸ್ತಾ ಇದ್ದೀವಿ. ಅದು ಅದೇ ರೀತಿಯಲ್ಲಿ ನಮ್ಮ ಅರ್ಕಲ್ಗೋಡ್ನಲ್ಲಿ ಈ ಬಾರಿ ಸಂಪೂರ್ಣವಾಗಿ ಕಾಂಗ್ರೆಸ್ಮಯವಾದಂಥ ವಾತಾವರಣ ಈಗಾಗಲೇ ಅಲೆ ಶುರುವಾಗಿರೋದನ್ನು ತಾವುಗಳು ಈಗ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಮತ್ತು ಮೀಟಿಂಗ್ಗಳಿಗೆ ತಾವೆಲ್ಲ ಬರ್ತಾ ಇದ್ದೀರಿ, ತಾವೆಲ್ಲ ಗಮನಿಸ್ತಾ ಇದ್ದೀರಿ ಅಂತೇಳಿ ಅಂದ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಅರಕಲಗೂಡು ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ ಪಕ್ಷ ಈ ಬಾರಿ ಮೂವತ್ತು ಸಾವಿರ ಲೀಡರ್ಗಳನ್ನು ನಾವು ಕಾಂಗ್ರೆಸ್ ಪಕ್ಷಕ್ಕೆ, ನಾವು ಕೃಷ್ಣಣ್ಣವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಮ್ಮ ಏನು ನಮ್ಮ ಕಾರ್ಯಕರ್ತರು ಮುಖಂಡರುಗಳಿದ್ದಾರೆ, ಎಲ್ಲರ ಒಂದು ಶ್ರಮದಿಂದ ಅದನ್ನು ಮಾಡ್ತೀವಿ ಅಂತಕ್ಕಂಥ ಭರವಸೆಯಲ್ಲಿ ನಾವು ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ದೀವಿ. ಅದ್ರ ಜೊತೆಗೆ ಭಾಳ ಮುಖ್ಯವಾಗಿ ಇವತ್ತು ನಾಳೆಗೆ ನಾಳೆಗೆ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಹಾಗೂ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಇಬ್ಬರೂ ಕೂಡ ಜಂಟಿಯಾಗಿ ಬರ್ತಾ ಇರ್ತಕ್ಕಂಥದ್ದು ನಮ್ಮ ಕ್ಷೇತ್ರಕ್ಕೆ ಮತ್ತಷ್ಟು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದು ಬಹುಶಃ ನಮ್ಮ ಜಿಲ್ಲೆಗೆ ಇಬ್ಬರು ಕೂಡ ಒಟ್ಟಿಗೆ ಇದುವರೆಗೂ ಕೂಡ ಬಂದಿರಲಿಲ್ಲ. ಹಾಗಾಗಿ ಈ ಸಾಲಿ ಈ ಸಲ ಇಬ್ಬರು ಕೂಡ ಒಟ್ಟಿಗೆ ಬರ್ತಾ ಇರ್ತಕ್ಕಂಥದ್ದು ಜನರಲ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಹೊಸ ಚೈತನ್ಯವನ್ನು ಕೊಡ್ತಾ ಇದೆ. ಅದರದ ಅಲೆ ನಮಗೆ ಇನ್ನಷ್ಟು ಹೆಚ್ಚು ಹುರುಪಿನಿಂದ ಕೆಲಸ ಮಾಡಲಿಕ್ಕೆ ಮತ್ತು ಇನ್ನಷ್ಟು ಹೆಚ್ಚು ಮತಗಳನ್ನು ನಾವು ಗಳಿಸ್ ಗಳಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಈ ಬಾರಿ ಶ್ರೇಯಸ್ ಅವರ ಗೆಲುವು ನಿಶ್ಚಿತ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮಗಳ ಮುಂಚೆ ಮುಂಚೆ ಮುಂದೆ ಹಂಚಿಕೊಳ್ಳಿಕ್ಕೆ ಬಯಸ್ತೀನಿ. ಇಲ್ಲ ಸರ್, ನಮ್ಮ ಅರಕಲಗೂಡು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಭ್ಯರ್ಥಿಗಳು ಇಬ್ಬರೂ ಸೇರಿ ಒಂದಾಗಿರ್ತಕ್ಕಂಥದ್ದು ಯಾವುದೇ ರೀತಿಯಲ್ಲೂ ಕೂಡ ಉಪಯೋಗಕ್ಕೆ ಬರ್ತಾ ಇಲ್ಲ. ಇವತ್ತು ಜೆ ಡಿ ಎಸ್ಸನ್ನು ಬಿಟ್ಟು ಬಿ ಜೆ ಪಿಯನ್ನು ಬಿಟ್ಟು ನಮ್ಮ ಕಾಂಗ್ರೆಸ್ಗೆ ಪ್ರತಿ ಹಳ್ಳಿನಲ್ಲೂ ಕೂಡ ದಂಡು ದಂಡು ಕಾರ್ಯಕರ್ತರುಗಳು, ಮುಖಂಡರುಗಳು ಬಂದು ಸೇರ್ಕೊಳ್ತಾ ಇರ್ತಕ್ಕಂಥದ್ದನ್ನು ನೀವು ಪ್ರತಿನಿತ್ಯ ಗಮನಿಸ್ತಾ ಇದ್ದೀರಿ ಅಂತೇಳಿ ಅಂದ್ಕೊಳ್ತಾ ಇದ್ದೀವಿ. ಆ ಮೈತ್ರಿ ಆಗಿರೋದೇ ನಮ್ಮ ಜನರಿಗೆ ಇಷ್ಟ ಇಲ್ಲ. ನಮ್ಮ ಅರಕಲಗೂಡು ತಾಲೂಕಿನ ಮತದಾರ ಬಂಧುಗಳಿಗೆ ಅವ್ರ ಎರಡು ಪಕ್ಷಗಳು ಹೊಂದಾಣಿಕೆಯಾಗಿದೆಯಲ್ಲ, ಆ ಜಾತ್ಯತೀತ ನಿಲುವು ಅಂತಕ್ಕಂಥದ್ದು ಹೊರಟೋಗಿದೆಯಲ್ಲ, ಹಾಗಾಗಿ ದಂಡು ದಂಡು ಜನರು ಗುಂಪು ಗುಂಪಿನಲ್ಲಿ ಬಂದು ಇವತ್ತು ನಮ್ಮ ಪಕ್ಷವನ್ನು ಸೇರ್ಪಡೆ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಮತದಾರ ಬಂಧುಗಳು ಅರಕಲಗೂಡು ಕ್ಷೇತ್ರದಲ್ಲಿ. ಹಾಗಾಗಿ ನಮ್ಮ ಕಾಂಗ್ರೆಸ್ಸಿಗೆ ಅವರಿಬ್ಬರು ಒಟ್ಟಿಗಾಗಿರೋದೇ ಒಂದು ಲಾಭ ಆಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅವರ ಸ್ಟ್ರೆಂತು, ಅವರ ಹೋರಾಟ ಏನು, ಅವರ ತಾತ ಅವರು ಪುಟ್ಟಸ್ವಾಮಿಗೌಡರು, ಜಿ ಪುಟ್ಟಸ್ವಾಮಿಗೌಡರು ಹಿಂದೆ ಅವರು ಮನ್ ಮಂತ್ರಿಯಾಗಿದ್ದಾಗ ಮತ್ತು ಅವರು ಸಂಸದರಾಗಿದ್ದಾಗ ನಾವು ಇವತ್ತು ನನಗೂ ಗೊತ್ತಿರಲಿಲ್ಲ. ಆದರೆ ಇವತ್ತು ಹಳ್ಳಳ್ಳಿಗೆ ಹೋಗ್ತಾ ಇದ್ಬೇಕು ಹೋಗಬೇಕಾದಾಗ ಅಲ್ಲಿ ಜನ ಹೇಳ್ತಾ ಇದ್ದಾರೆ, ಅಲ್ಲಿ ಇರೋಂಥ ಸ್ಕೂಲ್ ಆಗ್ಬೋದು, ಆಸ್ಪತ್ರೆ ಆಗಿರ್ಬೋದು, ನೀರಿನ ಟ್ಯಾಂಕ್ಗಳಾಗಿರ್ಬೋದು, ರಸ್ತೆ ಮಾಡಿದ್ದಾಗಲಿ ಹಿಂದೆ ಇದನ್ನೆಲ್ಲ ಕೂಡ ಅದೇ ಜನ ನೆನೆಸ್ಕೋತಾ ಇದ್ದಾರೆ. ಇವತ್ತು ನಮ್ಮೂರಿಗಿಂತ ಕೆಲಸ ಮಾಡಿದರು ಜಿ ಪುಟ್ಟಸ್ವಾಮಿಗೌಡರು, ನಮ್ಮೂರಿಗಿಂತ ಕೆಲಸ ಮಾಡಿದರು ಅಂತ ಹೇಳಿ ಜನರೇ ಮಾತಾಡ್ತಾ ಇದ್ದಾರೆ. ಆ ಒಂದು ಅದು ಅವ್ರಿಗಿರ್ತಕ್ಕಂಥ ಸ್ಟ್ರೆಂತ್. ಜೊತೆಗೆ ಅವರು ರಾಜಕೀಯದಿಂದ ವಿಮುಖರಾಗಲಿಲ್ಲ. ಎಷ್ಟೇ ಸೋಲುಗಳು ಎಷ್ಟೇ ಹೊಡೆತಗಳು ಬಂದರೂ ಕೂಡ ನಾನು ಗಟ್ಟಿಯಾಗಿದ್ದೀವಿ ಅಂತ ಹೇಳಿ ಅವರ ತಾಯಿ ಅನುಪಮಕ್ಕವರು ಮತ್ತು ಶ್ರೇಯಸ್ ಪಾಪ ಇಬ್ಬರೂ ಕೂಡ ಗಟ್ಟಿಯಾಗಿ ನಿಂತಿದ್ದಾರೆ ಜನರ ಜೊತೆ. ಅದು ನಮ್ಮ ಜನರಿಗೆ ಮತ್ತಷ್ಟು ವಿಶ್ವಾಸವನ್ನು ಕೊಟ್ಟಿದೆ. ಇವರು ನಮ್ಮನ್ನು ಬಿಟ್ಟು ಹೋಗೋ ಅಂಥವರಲ್ಲ, ನಮ್ಮೊಟ್ಟಿಗೆ ಇರ್ತಕ್ಕಂಥವ್ರು, ನಮಗೆ ಶಕ್ತಿ ಕೊಡ್ತಕ್ಕಂಥವ್ರು ಅನ್ನೋ ಭಾವನೆ ಜನರಲ್ಲೇ ಬರ್ತಾ ಇದೆ. ಹಾಗಾಗಿ ಅದೇ ಅವ್ರ ಸ್ಟ್ರೆಂತ್ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಇವತ್ತು ಅರ್ಕಲಗೋಡ್ನಲ್ಲಿ ಲೋಕಸಭಾ ಚುನಾವಣೆ ದಿನಾಂಕ ನಿಗದಿಯಾದ ಮೇಲೆ ಹಲವಾರು ಬದಲಾವಣೆಗಳಾದವು, ರಾಜ್ಯದಲ್ಲೂ ಅದು ನಮ್ಮ ಕ್ಷೇತ್ರದಲ್ಲೂ ಅದು. ಇವತ್ತು ಕೃಷ್ಣೇಗೌಡರು ಮತ್ತು ಶ್ರೀಧರ್ ಗೌಡರು ಇಬ್ಬರು ಒಂದಾದ ಮೇಲೆ ನಮಗೆ ಒಂಥರ ನಿಟ್ಟುಸಿರು ಬಿಟ್ಟ ವಾತಾವರಣ ಆಗಿದೆ. ಯಾಕೆ ಅಂತಂದರೆ ಹಿಂದೆ ನಮ್ಮ ಕಾರ್ಯಕರ್ತರು ಯಾರು, ಕಾಂಗ್ರೆಸ್ ನಮ್ಮ ಕಾರ ಕಾಂಗ್ರೆಸ್ ಕಾರ್ಯಕರ್ತರು ಯಾರು, ಕೃಷ್ಣೇಗೌಡರು ಕಾಂಗ್ರೆಸ್ ಕಾರ್ಯಕರ್ತರು ಯಾರು ಗೊತ್ತಾಗ್ತಿರ್ಲಿಲ್ಲ. ಅವರು ಕಾಂಗ್ರೆಸ್ ಅನ್ನೋರು, ನಾವು ಕಾಂಗ್ರೆಸ್ ಅಂತ ಹೇಳಿ ಕೇಳ್ತಾ ಇದ್ವಿ. ಇವತ್ತಿಬ್ಬರು ಮಿಕ್ಸಪ್ ಆಗಿರೋದ್ರಿಂದ ಇವತ್ತು ಶ್ರೀಧರ್ ಗೌಡರು ಮತ್ತು ಕೃಷ್ಣೇಗೌಡರು ಪ್ರತಿ ಹಳ್ಳಿನಲ್ಲೂ ಅವ್ರದ್ದೇ ಆದ ಪಡೆಗಳನ್ನ ಹೊಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಯಾವ ಹಳ್ಳಿಗೆ ಹೋದ್ರೂ ಯುವಕರದು ಒಂದು ಉತ್ಸಾಹ ಬಂದಿದೆ. ಯಾಕೆ ಅಂತಂದರೆ ಇವತ್ತು ಶ್ರೇಯಸ್ ಪಟೇಲ್ ಒಬ್ಬರು ಯುವಕರು, ಅವರು ಬರೀ ಎರಡು ಸಾವಿರ ಓಟಲ್ಲಿ ಸೋತರು. ಒಂದೊಂದು ಬೂತಲ್ಲಿ ಮೂರು ಮೂರು ಓಟು ನಾಲ್ಕು ನಾಲ್ಕು ಓಟು ಬಂದಿದ್ರೆ ಶ್ರೇಯಸ್ ಪಟೇಲ್ ಅವ್ರು ಗೆಲ್ತಾಯಿದ್ರು. ಅವತ್ತು ನಾವು ಯುವಕರಿಂದ ನಮ್ಮಿಂದ ಶ್ರೇಯಸ್ ಪಟೇಲ್ ಅವ್ರಿಗೆ ಅನ್ಯಾಯ ಆಯಿತು ಅಂತ ಕೆಲವು ಒಂದು ವರ್ಗ, ಯುವಕರ ವರ್ಗ ಇಡೀ ಜಿಲ್ಲೆನಲ್ಲಿ ವಾಟ್ಸಾಪು, ಫೇಸ್ಬುಕ್ಕು, ಸೋಷಿಯಲ್ ಮೀಡಿಯಾ ಮುಖಾಂತರ ಇವತ್ತು ಪ್ರಚಲಿತ ಮಾಡಿ ನೊಂದು ಇವತ್ತು ಶ್ರೇಯಸ್ ಪಟೇಲ್ಗೆ ಅನ್ಯಾಯ ಆಯಿತು ಅನ್ನೋ ಒಂದು ಕೂಗನ್ನ ಹೈಕಮಾಂಡ್ ಗಮನಿಸಿ ಇವತ್ತು ಶ್ರೇಯಸ್ ಪಟೇಲ್ ಅವರಿಗೆ ಟಿಕೆಟ್ ಕೊಟ್ಟಂಥದ್ದನ್ನ ನಾವೆಲ್ಲ ನೋಡಿದ್ದೀವಿ. ಇವತ್ತು ಲಾಸ್ಟ್ ಟೈಮು ಪ್ರಜ್ವಲ್ ರೇವಣ್ಣ ಗೆದ್ದಿಲ್ಲ ಕಾಂಗ್ರೆಸ್ ಅವ್ರು, ನಾವು ಗೆಲ್ಸಿದ್ವಿ ಅವ್ರನ್ನ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ರಾಹುಲ್ ಗಾಂಧಿಯವರ ಮಾತಿಗೆ ಕಟ್ಟುಬಿದ್ದು ಇವತ್ತು ಇಡೀ ಜಿಲ್ಲೆಯಲ್ಲಿ ನಾವೆಲ್ಲ ಪ್ರಚಾರ ಮಾಡಿ ನಮ್ಮ ತಾಲೂಕಲ್ಲೂ ಹದಿನೆಂಟು ಸಾವಿರ ಇದೇ ಕ್ಷೇತ್ರದ ಎ ಮಂಜು ಅವರು ಮಾಜಿ ಸಚಿವರು ಕ್ಯಾಂಡಿಡೇಟ್ ಆಗಿದ್ದರು ಬಿ ಜೆ ಪಿಯಿಂದ ಅವತ್ತು. ಅದನ್ನು ನಾವು ಬ್ರೇಕ್ ಮಾಡಿ ಇವತ್ತು ಶ್ರೇ ಅವತ್ತು ಪ್ರಜ್ವಲ್ ರೇವಣ್ಣ ಅವ್ರ ಪರ ನಾವು ರಾಹುಲ್ ಗಾಂಧಿ ಅವರ ಆದೇಶಕ್ಕೆ ಒಳಪಟ್ಟು ಕೆಲಸ ಮಾಡಿದ್ವಿ. ಹದಿನೆಂಟು ಸಾವಿರ ಲೀಡ್ ಬಂತು. ಇಂಥ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಈ ಬಾರಿ ಗೆಲ್ಲಕ್ಕೋಸ್ಕರ ಬಿ ಜೆ ಪಿಯವ್ರ ಮನೆ ಬಾಗಿಲಿಗೆ ಹೋಗಿದ್ದಾರೆ. ಯಾವ ರೀತಿ ಇದು ಎನ್ ಡಿ ಎ ಮೈತ್ರಿಕೂಟಕ್ಕೆ ಅವ್ರು ಇವತ್ತು ಸೇರಿದ್ದಾರೆ ಅಂತ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಗೊತ್ತಾಗಿರ್ಬೋದು. ಆದರೆ ಎರಡು ಸಾವಿರದ ಐದರ ಮಿಡ್ಲಲ್ಲಿ ಸಿದ್ದರಾಮಯ್ಯನವ್ರನ್ನ ಜೆ ಡಿ ಎಸ್ಸಿಂದ ಹೊರಗಾಕಿದ ನಂತರ ಯಡಿಯೂರಪ್ಪನವರು, ಕುಮಾರಸ್ವಾಮಿಯವರು, ಇವತ್ತೇನಾದರೂ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿ ಮಾಜಿ ಮುಖ್ಯಮಂತ್ರಿ ಅಂತ ಹೇಳಿಸ್ಕೊತಾರೆ ಅನ್ನೋ ಕಾರಣ ಯಡಿಯೂರಪ್ಪನವರು. ಅವತ್ತು ಯಡಿಯೂರಪ್ಪನವರು ಸಿದ್ದ ಕುಮಾರಸ್ವಾಮಿಯವರು ಇಬ್ಬರು ಒಟ್ಟಾಗಿ ಬಂದು ನಮ್ಮೂರಲ್ಲಿ ಒಂದು ಬಸವಪಟ್ಟಣ ಅಂತ ಗ್ರಾಮ ಇದೆ, ಆ ಗ್ರಾಮದಲ್ಲಿ ಮಾನ್ಯ ದಿವಂಗತ ಯುವ ಹಿಂದಿನ ದಿವಂಗತ ಅಂದು ಬದುಕಿದ್ರು ನಮ್ಮ ಸಿದ್ಧಗಂಗಾ ಸ್ವಾಮಿಗಳು, ಶಿವಕುಮಾರ್ ಸ್ವಾಮಿಗಳು, ಅವ್ರ ಪಾದ ಮುಟ್ಟಿ ಸತ್ಯ ಮಾಡಿದರು. ಇದೆಲ್ಲ ಟಿ ವಿಲಿ ಇರ್ತತೆ ನೋಡಿ, ನೀವೆಲ್ಲ ತೆಗೆದು ಇತಿಹಾಸನ ಸತ್ಯ ಮಾಡಿದರು. ಸ್ವಾಮಿಗಳೇ ಎಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ, ನಾನು ಯಡಿಯೂರಪ್ಪನವ್ರಿಗೆ ಅಧಿಕಾರ ಬಿಟ್ಕೊಡ್ತೀನಿ ಅಂತ ಹೇಳಿ. ಅವತ್ತು ಇಲ್ಲಿಂದ ಹೋದಂಥ ಕುಮಾರಸ್ವಾಮಿಗಳು ಬಿಟ್ಕೊಡ್ಲಿಲ್ಲ ಅಧಿಕಾರನ, ಯಡಿಯೂರಪ್ಪನವ್ರಿಗೆ ಬಿಟ್ಕೊಡ್ತೀನಿ ಅಂತ ಹೇಳಿ ಪ್ರಮಾಣ ವಚನ ಮಾಡಿಸಿ ವಿಧಾನಸಭೆಯಲ್ಲಿ ಬಹುಮತ ಕೊಡಬೇಕಾದ್ರೆ ಯಾರು ಬರದೇನೆ ಅವಮಾನ ಮಾಡಿದ್ದಂಥದ್ದನ್ನು ಈ ರಾಜ್ಯದ ಜನ, ಈ ಕ್ಷೇತ್ರದ ಜನ ಭಾಳ ಹತ್ತಿರದಿಂದ ಬಲ್ಲವರು. ಇವತ್ತು ಪುಟ್ಟಸ್ವಾಮಿಗೌಡರು ಏನು ಮತ್ತು ಅವ್ರ ಸ್ಟ್ರೆಂತ್ ಏನು ಅಂತ ಅಂತಂದರೆ ಶ್ರೇಯಸ್ ಪಟೇಲ್ ಅವ್ರದ್ದು ಕಾಂಗ್ರೆಸ್ಸು ಡಿವೈಡ್ ಆಗಲ್ಲ. Who defeat Kong D Congress, Congress defeat Congress. ಆ ಪದ ಇವತ್ತು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಪ್ರತಿಯೊಂದು ಬೂತಲ್ಲೂ ಎರಡೆರಡು ಬಣ ಮೂರು ಮೂರು ಬಣ ಆಗಿ ಸೋಲಿಸ್ತಕ್ಕಂಥದ್ದನ್ನ ನಾವೇ ನೋಡಿದ್ದೀವಿ ನಮ್ಮ ಕಣ್ಣಲ್ಲಿ. ಇವತ್ತೇನಾಗಿದೆ ಅಂತಂದರೆ ಒಂದಾಗಿದ್ದಾರೆ ಅವರೆಲ್ಲ, ಇಡೀ ಜಿಲ್ಲೆನಲ್ಲಿ ಒಂದಾಗಿದ್ದಾರೆ. ನೈಂಟಿ ನೈನಲ್ಲಿ ಯಾವ ರೀತಿ ಒಂದಾಗಿದ್ರು ಅಂತಂದರೆ ಅವತ್ತು ನಾಲ್ಕು ಬಿ ಜೆ ಪಿ ಗೆದ್ದು, ಒಂದು ಬಿ ಬಿ ಶಿವಪ್ಪನವರು ಸಕಲೇಶ್ಪುರ, ಬೇಲೂರು ಪುಟ್ಟರಂಗನಾಥ್ ಅವ್ರು ಗೆದ್ದರು, ಹಾಸನ ಹನುಮೇಗೌಡರು ಗೆದ್ದರು, ಅರ್ಕಲಗೂಡಲ್ಲಿ A Manju B J P ಅವ್ರು ಗೆದ್ದರು. ಅವತ್ತೂ ಸಹ ಪುಟ್ಟಸ್ವಾಮಿಗೌಡರಿಗೆ ಪ್ರತಿ ಕ್ಷೇತ್ರದಲ್ಲೂ ಇಪ್ಪತ್ತೈದು ಸಾವಿರ ಲೀಡ್ ಬಂದಿತ್ತು ಬಿ ಜೆ ಪಿ ಅವ್ರು ಗೆದ್ದಂಥ ಸಂದರ್ಭದಲ್ಲಿ. ಅದೇ ರೀತಿ ಹೊಳೆನರಸೀಪುರದಲ್ಲಿ ಅಣ್ಣೆಚಕ್ನಳ್ಳಿ ದೊಡ್ಡೇಗೌಡರು ಗೆದ್ದರು, ಇಪ್ಪತ್ತಾರು ಸಾವಿರ ಪುಟ್ಟಸ್ವಾಮಿಗೌಡರಿಗೆ ಲೀಡ್ ಬಂತು. ಶ್ರೀಕಂಠಯ್ಯನವ್ರು ಗೆದ್ದರು ಶ್ರವಣಬೆಳಗೊಳ ಕ್ಷೇತ್ರದಿಂದ, ಅಲ್ಲೂ ಇಪ್ಪತ್ತೈದು ಸಾವಿರ ಲೀಡ್ ಬಂತು. ಗಣೇಶಿ ಶಿವರಾಮ್ ಅವ್ರು ಗೆದ್ದರು, ಮೂವತ್ತೆರಡು ಸಾವಿರ ಬಂತು. ಹಾಸನದಲ್ಲಿ ಹದಿನೈದು ಸಾವಿರ ಹನುಮೇಗೌಡರು ಗೆದ್ದರು. ಜಿ ವಿ ಸಿದ್ದಪ್ಪನವ್ರು ಅರಸೀಕೆರೆಯಲ್ಲಿ ಗೆದ್ದಂಥ ಸಂದರ್ಭ ಪ್ರತಿ ಕ್ಷೇತ್ರದಲ್ಲೂ ಇಪ್ಪತ್ತೈದು ಸಾವಿರ ಲೀಡ್ ಬಂತು. ಅಂದರೆ ಕಾ ಮತದಾರರು ಎಷ್ಟು ಬುದ್ಧಿವಂತರು ಅಂತ ಯೋಚನೆ ಮಾಡಿ. ಒಂದು ಕಡೆ ಬಿ ಜೆ ಪಿಗೆ ಓಟಾಕ್ತಾರೆ ಅಸೆಂಬ್ಲಿಗೆ, ಒಂದೇ ದಿನ ಚುನಾವಣೆ ನಡೆದಿರೋದು. ಅದೇ ಮತದಾರ ಬಂದು ಪಾರ್ಲಿಮೆಂಟಿಗೆ ಕಾಂಗ್ರೆಸ್ಗೆ ಓಟಾಕ್ತಾರೆ ಪುಟ್ಟಸ್ವಾಮಿಗೌಡರಿಗೆ. ಅಂದರೆ ನಾಯಕತ್ವ ಡಿಫ್ರೆಂಟ್ ಇರುತ್ತೆ ಸ್ಥಳೀಯ ಮತ್ತು ರಾಷ್ಟ್ರೀಯ ಮಟ್ಟಕ್ಕೆ. ಪುಟ್ಟಸ್ವಾಮಿಗೌಡರ ನಾಯಕತ್ವನ ಅವತ್ತು ಈ ಜಿಲ್ಲೆ ಜನ ಒಪ್ಪಿದ್ರು, ಇವತ್ತು ಒಪ್ತಾ ಇದ್ದೀವಿ. ಅವತ್ತು ವೀರೇಂದ್ರ ಪಾಟೀಲ್ ಅವ್ರ ಕಾಲದಲ್ಲಿ ಪುಟ್ಟಸ್ವಾಮಿಗೌಡರು ಆರೋಗ್ಯ ಮಂತ್ರಿಯಾಗಿ, ಪಿ ಡಬ್ಲ್ಯೂ ಡಿ ಮಂತ್ರಿಯಾಗಿ, ಇರಿಗೇಷನ್ ಮಂತ್ರಿಯಾಗಿ ಜಿಲ್ಲೆಗೆ ಹಲವಾರು ಕಾರ್ಯಕ್ರಮಗಳನ್ನ ಕೊಟ್ಟಿದ್ರು. ಅವತ್ತು ಪುಟ್ಟಸ್ವಾಮಿಗೌಡರು ಯಾವುದೇ ಒಂದು ಜಾತಿಗೆ ಮಾಡಲಿಲ್ಲ, ಸರ್ವಧರ್ಮನೂ ವಿಶ್ವಾಸಕ್ಕೆ ತಗೊಂಡ್ರು. ಸಾಮಾಜಿಕ ನ್ಯಾಯದಡಿ ಇವತ್ತು ಲಿಂಗಾಯತರು ಆಗ್ಬೋದು, ಕುರುಬರಾಗ್ಬೋದು, ಇಂಥ ಎಲ್ಲ ಜಾತಿಯರನ್ನು ವಿಶ್ವಾಸಕ್ಕೆ ತಗೊಂಡು ಹೋಗಿದ್ದು ಇನ್ನು ನಮ್ಮಂಥ ಯುವಕರು ಇದನ್ನು ನೆನಪು ಮಾಡ್ಕೊತಾ ಇದ್ದೀವಿ. ಇವತ್ತು ಈ ಜಿಲ್ಲೆನಲ್ಲಿ ಶ್ರೇಯಸ್ ಪಟೇಲ್ ಪರ ಒಳ್ಳೆ ವಾತಾವರಣ ಇದ್ದಿದೆ. ಅದಕ್ಕೆ ಕಾರಣ ಅಂತಂದರೆ ಇವತ್ತು ನೋಡಿ, ಇವರೊಂದು ದಿಕ್ಕು ಇವರೊಂದು ದಿಕ್ಕಾಗಿದ್ರು.
ಇವತ್ತು ಇವರಿಬ್ಬರು ಒಂದಾಗಿದ್ದಾರೆ. ಬೇಲೂರಲ್ಲಿ ನೋಡಿ, ಕೃಷ್ಣೇಗೌಡರು, ರಾಜಶೇಖರ, ಶಿವರಾಮ್ ಅವರು ಒಂದು ದಿಕ್ಕಾಗಿದ್ರು, ಅವರು ಎಲ್ಲ ಒಂದಾಗಿದ್ದಾರೆ. ಹಾಸನಲ್ಲಿ ಮಹೇಶ್ ಅವರು, ರಂಗಸ್ವಾಮಿ ಅವರು ಅವರೊಂದು ದಿಕ್ಕಾಗಿದ್ರು, ಅವರು ಒಂದಾಗಿದ್ದಾರೆ. ಚನ್ನರಾಯಪಟ್ಟಣದಲ್ಲಿ ರಾಮಚಂದ್ರ ಅವರು, ಗೋಪಾಲಸ್ವಾಮಿ ಅವರು, ವಿಜಯ್ ಕುಮಾರ್ ಅವರು ಎಲ್ಲ ಒಂದಾಗಿದ್ದಾರೆ. ಇವತ್ತು ಯಾವ ಬಣನೂ ಇಲ್ಲ. ಈ ಬಣ ಒಂದುಗೂಡಿಸ್ತಕ್ಕಂಥ ಶಕ್ತಿ ಐತಲ್ಲ, ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ, ಶ್ರೇಯಸ್ ಪಟೇಲ್ ಗೆಲ್ತಾರೆ. ಏನು ಕಾರ್ಯಕರ್ತರು ಯಾರು ಎದೆಗುಂದಲ್ಲ. ಆಮೇಲೆ ಇವತ್ತೊಂದು ಸಣ್ಣ ಉದಾಹರಣೆ, ಏನು ಜೆ ಡಿ ಎಸ್ ಅವ್ರು ಮಾಸ್ ಕ್ರಿಯೇಟ್ ಮಾಡ್ಬೋದು, ಆದರೆ ಕಾಂಗ್ರೆಸ್ ಕೇಡರ್ ಬೇಸ್ ಪಾರ್ಟಿ. ಉದಾಹರಣೆ, ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಯಾರು ಕ್ಯಾಂಡಿಡೇಟು ಅಂತ ಅನ್ನೋರು ಇವತ್ತು ಈ ಪ್ರದೀಪ್ ಈಶ್ವರ್ ಅವ್ರು ಗೆದ್ದರು. ನನಗಲ್ಲಿ ಹೇಳ್ತಾರೆ ಒಂದು ನೂರೈವತ್ತು ನೂರಅರವತ್ತು ಬೂತಲ್ಲಿ ಏಜೆಂಟ್ ಇರಲಿಲ್ಲ ಕಾಂಗ್ರೆಸ್ಗೆ, ಆ ಬೂತಲ್ಲೆಲ್ಲ ಕಾಂಗ್ರೆಸ್ ಲೀಡ್ ಬಂತು. ಆ ವಾತಾವರಣ ಮತ್ತೆ ಹಾಸನ ಜಿಲ್ಲೆಯಲ್ಲಿ ಶುರುವಾಗಿದೆ. ಇವತ್ತು ನಾವು ಗೆದ್ದೇ ಗೆಲ್ತೀವಿ. ಇವತ್ತು ನಮ್ಮ ಇವರಿಬ್ಬರ ನಾಯಕತ್ವಕ್ಕೆ ಒಂದು ಒಳ್ಳೆ ಬೆಲೆ ಬರುತ್ತೆ ಅರ್ಕಲಗೂಡಲ್ಲಿ. ಶ್ರೇಯಸ್ ಪಟೇಲ್ ಎಂ ಪಿ ಆದರೆ ನಮ್ಮ ಕ್ಷೇತ್ರದಲ್ಲಿ ಏನೇನು ಕೆಲಸಗಳಿದ್ದಾವೆ ಅವೆಲ್ಲ ನಾವು ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.